ಫಸ್ಟು ಸೀರೆ ಎಡ್ಜ್ ಏನಿರುತ್ತೆ ಅದನ್ನು ಒಂದೂವರೆ ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ಒಂದು ಇಂಚು ಸೀರೆ ದಪ್ಪ ಇದ್ದರೆ, ಒಂದೂವರೆ ಇಂಚು ಸೀರೆ ತುಂಬ ತೆಳುವಾಗಿದ್ದರೆ, ಅಥವಾ ಟೂ ಇಂಚು ತೊಗೋಬೋದು, ತುಂಬ ದಪ್ಪ ಆಗುತ್ತೆ, ಸ್ಟಾರ್ಟಿಂಗ್ ಹಾಕೋರಿಗೆ ಕಷ್ಟ. ಒಂಚೂರು ಕಟ್ ಮಾಡಿ ನೀವು ಎಳೆದ್ರೆ ಈಸಿಯಾಗಿ ಬರುತ್ತೆ ಸ್ಯಾರಿ. ಯಾಕಂದರೆ ಏಕ ಕತ್ರಿನಲ್ಲೇ ಕಟ್ ಮಾಡ್ಕೊಂಡಿರೋ ಅಗತ್ಯ ಇಲ್ಲ. ಮತ್ತು ಎಡ್ಜಿಗೆ ಬರ್ತಿದ್ದಂಗೆ ನೋಡಿ ನಿಧಾನಕ್ಕೆ ಎಳೀರಿ, ಇಲ್ಲಾಂದರೆ ಅರ್ಧೋಗ್ಬಿಡುತ್ತದು. ಅಲ್ಲಿ ಜಾಯಿಂಟ್ ಹಾಗೆ ಇಟ್ಕೊಂಡಿರಬೇಕು, ಜಾಯಿಂಟ್ ತಗೊಳ್ಳೋ ಅಗತ್ಯ ಇರಲ್ಲ, ಆವಾಗ ಹಾಗೆ ಹೊಲಿಬೋದು, ಅದು ನೀಟಾಗಿ ಎಣಿಬೋದು ಅದನ್ನು. ನೋಡಿ ಇವಾಗ ಆಪೋಸಿಟ್ ತೊಗೊಳ್ಳಿ, ಅಲ್ಲಿ ಸೇಮ್ ಒಂದೂವರೆ ಇಂಚಷ್ಟು ಕಟ್ ಮಾಡ್ಕೊಳ್ಳಿ ಮತ್ತು ನೀಟಾಗಿ ಹರೀರಿ. ಈ ಥರ ಹರಿದ್ಮೇಲೆ ಅದು ಎಡ್ಜಿಗೆ ಏನು ಬರ್ತಿರಲ್ಲ, ಅವಾಗ ಮಾತ್ರ ಸ್ವಲ್ಪ ಹುಷಾರಾಗಿರಿ, ಮತ್ತೆ ಜಾಯಿಂಟ್ ಜಾಯಿಂಟ್ ಹಾಕ್ಕೋಬೇಕಾಗತ್ತೆ ನೀವು. ಆ ಥರ ಎಡ್ಜಿಗೆ ಬರ್ತಿದ್ದಂಗೆ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಬಿಟ್ಬಿಟ್ಟು ನೀವು ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ ಎಡ್ಜನ್ನು ತೊಗೊಂಡು ಕೈಗೆ ನೀಟಾಗಿ ಸುತ್ಕೊಳ್ಳಿ ಸ್ವಲ್ಪ ದೂರ, ಆಮೇಲೆ ಅದನ್ನು ಉಂಡೆ ಥರ ಇಟ್ಕೊಂಡು ಅದಕ್ಕೆ ಅದನ್ನು ಸುತ್ತುತ್ತಾ ಹೋಗಿ, ಫೋಲ್ಡ್ ಮಾಡಿ ಸುತ್ತುತ್ತಾ ಹೋಗಿ ಸುತ್ತುತ್ತಾ ಹೋಗಿ ಅಷ್ಟೇ. ಈ ಥರ ಇದನ್ನು ಉಂಡೆ ರೆಡಿ ಮಾಡ್ಕೋಬೇಕು. ಒಂದು ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟರೆ ಖಂಡಿತ ಒಂದು ಮ್ಯಾಟ್ ಬರುತ್ತೆ. ಬಟ್ ಆದರೆ ನನ್ನ ಲೈಫಲ್ಲಿ ಈ ಒಂದು ಮ್ಯಾಟ್ ಹಾಕೋದು ಕಲ್ತಿದ್ದಕ್ಕೆ ಒಂದು ರೀಸನ್ ಕೂಡ ಇದೆ. ಎಲ್ಲರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದು ಸಾಮಾನ್ಯ. ನಾನು ಹಾಗೆ ಆ ಥರ ಡೌನ್ಸ್ಗೆ ಸಡನ್ನಾಗಿ ಬಿದ್ದಾಗ ಹೆಂಗಿತ್ತು ಅಂದರೆ, ಮನೇಲಿ ಪರಿಸ್ಥಿತಿ ಅಂದರೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದು ಬೇಡ, ಕೆಲ್ಸಕ್ಕೆ ಹೋಗಬಾರ್ದು, ಹೊರ್ಗಡೆ ದುಡಿಬಾರ್ದು ಅಂದಾಗ ಎಲ್ಲೋ ಒಂದು ಕಡೆ ಏನು ಲೈಫು ಹಿಂಗೆ, ಹೆಂಗೆ ಬದುಕೋದು ಹಿಂಗೆ, ನನ್ನ ಕೈಲಿ ಆಗಲಿಲ್ಲ. ತುಂಬ ಸ್ಟ್ರಗಲ್ ಆದೆ ನಾನು ಆ ಸಿಚುವೇಷನಲ್ಲಿ. ಹೇಗೆ ಅಂದರೆ ಏನಾದರೂ ಒಂದು ಮಾಡಬೇಕಲ್ವಾ, ಅಷ್ಟರಲ್ಲಿ ನನಗೆ ಒಂದು ಬೇಬಿ ಕೂಡ ಆಗಿತ್ತು. ಜಸ್ಟ್ ಅವಾಗಿನ್ನ ನನಗೆ ಹದಿನೆಂಟು ವರ್ಷ, ಹದಿನೇಳು ವರ್ಷಕ್ಕೆ ಮದುವೆ, ಹದಿನೆಂಟು ವರ್ಷಕ್ಕೆ ಪಾಪು. ಹೆಂಗಾಯಿತು ಅಂದರೆ ಒಂದು ಸರಿಗೆ ಲೈಫು ಇಷ್ಟೇನಾ, ಏನಿದೆ ಲೈಫಲ್ಲಿ, ಏನೂ ಇಲ್ಲ. ಬೆಳಗ್ಗೆ ಎದ್ದರೆ ಪಾತ್ರೆ ತೊಳಿ, ಕಸ ಗುಡಿಸು, ಮನೆ ಕೆಲಸ ಮಾಡು, ಅಡುಗೆ ಮಾಡು, ಇಷ್ಟು ಬಿಟ್ಟರೆ ಫ್ರೆಂಡ್ಸ್ ಮದುವೆ ಆದಮೇಲೆ ಏನೂ ಇಲ್ಲ. ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ನೋಡಿ ಇಲ್ಲಿ ನಾಟ್ ಹಾಕೋದು ಹೇಳ್ಕೊಡ್ತೀನಿ ಬನ್ನಿ. ಇದು ಕಲಿತ್ರೆ ಮಾತ್ರ ನೀವು ಮ್ಯಾಟ್ ಹಾಕೋದು ಕಲಿಯೋಕ್ಕಾಗೋದು. ಈಗ ನೋಡಿ ಕ್ರೋಶ ಕಡ್ಡಿನಲ್ಲಿ ಈಗಾಗಲೇ ಒಂದು ಮನೆ ಇದೆ, ನಾವು ಇನ್ನೊಂದು ಮನೆನ ತೊಗೊಂಡ್ವಿ ಅಲ್ವಾ, ಎರಡು ಮನೆ ಆಯಿತು. ಈಗ ನಾವು ಇದನ್ನು ಲಾಕ್ ಮಾಡ್ಕೋಬೇಕು. ಕ್ರೋಶ ಕಡ್ಡಿಗೆ ದಾರ ತಗೊಳ್ಳಿ, ಕ್ರೋಶ ಕಡ್ಡಿಗೆ ಡೈರೆಕ್ಟಾಗಿ ದಾರ ತಗೊಂಡು ಆ ಎರಡೂ ಮನೆಯನ್ನು ಆ ದಾರದೊಳಗಡೆ ಎಳ್ಕೋಬೇಕು. ಈಗ ಅದನ್ನು ಗಂಟು ಹಾಕಬೇಕು. ಇದು ನಾಟ್ ಹಾಕೋದು ಫಸ್ಟು ನಾನು ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ನಿಮಗೆ ಎಣೆಯೋದಕ್ಕೆ ಫಸ್ಟ್ ನೀವು ಕಲಿಬೇಕು, ಆಮೇಲೆ ಬೇಸ್ ಹೇಳ್ಕೊಡ್ತೀನಿ ನಾನು ನಿಮಗೆ. ಬೇಸ್ ಮುಂದೆ ಹೇಳ್ಕೊಡ್ತೀನಿ ಬೇಸ್ ಹಾಕೋದು ಹೇಗೆ ಅಂತ. ಈಗ ನೋಡಿ ಒಂದು ಕ್ರೋಶ ಕಡ್ಡೀಲಿ ರೆಡಿ ಇದೆ ಮನೆ. ಈಗ ನೆಕ್ಸ್ಟು ಮನೆ ನಾವೇನು ಈಗಾಗಲೇ ಎಣ್ದಿದ್ದೀವಿ ಆ ಮನೆ ಒಳಗಡೆ ನಾವು ಇನ್ನೊಂದು ಮನೆ ತೊಗೋತಾ ಇದ್ದೀವಿ. ಇವಾಗ ನಮಗೆ ಕ್ರೋಶ ಕಡ್ಡಿನಲ್ಲಿ ಎರಡು ಮನೆ ಇದೆ, ಇದನ್ನು ಲಾಕ್ ಮಾಡಬೇಕು. ಸೊ ಹಾಗಾಗಿ ದಾರ ತೊಗೊಂಡು ಅದನ್ನು ಗಂಟು ಹಾಕ್ತೀವಿ ಇಷ್ಟೇ.
ಸ್ಟೆಪ್ಸ್ ಕಲ್ತ್ಕೊಳ್ಳಿ. ನೋಡಿ, ಒನ್ ರೆಡಿ ಇದೆ, ಈಗ ಒಂದು ರೆಡಿ ಇದೆ. ನಾವಿವಾಗ ನೆಕ್ಸ್ಟು ಮನೆಗೆ ಕ್ರೋಶ ಕಡ್ಡಿ ಹಾಕಿ ಎರಡನೇ ಟೂ ತೊಗೋತೀವಿ. ನೋಡಿ, ಸೆಕೆಂಡ್ ಟೂ ಬಂತು ನಮ್ಗೆ ಇವಾಗ. ಫಸ್ಟ್ ಪ್ರೊಸೀಜರು ಫುಲ್ ಇದು ಐದು ಸ್ಟೆಪ್ ಬರುತ್ತೆ. ಒನ್ ಟೂ ರೆಡಿ ಆಯಿತಾ? ಈಗ ತರ್ಡ್ ಸ್ಟೆಪ್ಪಲ್ಲಿ ನೀವು ದಾರ ತಗೋಬೇಕು ಕ್ರೋಶ ಕಡ್ಡಿಗೆ. ತ್ರೀ ಕಂಪ್ಲೀಟಾ? ಈಗ ಇದನ್ನು ಲಾಕ್ ಮಾಡಬೇಕು. ಫೋರ್ ಇಷ್ಟೇ. ಫೋರ್ ಸ್ಟೆಪ್ಸ್ ಅಂತನಾದರೂ ಕೌಂಟ್ ಮಾಡ್ಕೊಳ್ಳಿ, ಅಥವಾ ಫೈವ್ ಅಂತಲೂ ನೀವು ಕೌಂಟ್ ಮಾಡ್ಕೊ. ಒನ್ ಟೂ ನಾನಿವಾಗ ತೊಗೊಂಡೆ. ಇವಾಗ ದಾರ ತೊಗೊಳ್ಳೋದನ್ನು ತ್ರೀ ಅಂತ ಕೌಂಟ್ ಮಾಡ್ಕೊಳ್ಳಿ, ಅದು ಒಳಗಡೆ ಹಾಕೋದನ್ನು ಫೋರ್ ಅಂತ ಕೌಂಟ್ ಮಾಡ್ಕೊಳ್ಳಿ, ಅಥವಾ ನಾವು ಲಾಕ್ ಲಾ ಲಾಕ್ ಏನು ಲಾಕ್ ಏನು ಮಾಡ್ತೀವಿ ಅದನ್ನು ಫೈವ್ ಅಂತ ಕೌಂಟ್ ಮಾಡ್ಕೊಳ್ಳಿ. ನೀವು ಫೋರ್ ಕೌಂಟ್ ಆದರೂ ತೊಗೊಳ್ಳಿ, ಫೈವ್ ಕೌಂಟ್ ಆದರೂ ತೊಗೊಳ್ಳಿ, ಒಟ್ನಲ್ಲಿ ಕಂಪ್ಲೀಟ್ ಮಾಡಿ. ಜಸ್ಟು ಕ್ರೋಶ ಕಡ್ಡಿನ ನೆಕ್ಸ್ಟು ಮನೆಗೆ ಹಾಕಿ ದಾರ ತೊಗೊಂಡ್ರೆ ನಮ್ಗೆ ಎರಡು ಮನೆ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಕ್ರೋಶ ಕಡ್ಡಿಗೆ ಡೈರೆಕ್ಟಾಗಿ ನಾವು ದಾರ ತೊಗೊಂಡು ಅದನ್ನು ಲಾಕ್ ಮಾಡಬೇಕು. ನೋಡಿ, ಕ್ರೋಶ ಕಡ್ಡಿ ಇದು ನಿಮಗೆ ಅಂಗಡಿನಲ್ಲಿ ಸಿಗುತ್ತೆ, ಬ್ಯಾಂಗಲ್ ಸ್ಟೋರಲ್ಲೋ ಅಥವಾ ಬೇರೆ ಕೆಲವೊಂದು ಅಂಗಡಿಗಳಲ್ಲಿ ಸಿಗುತ್ತೆ. ಈಗ ನಾವು ಏನು ದಾರ ಉಂಡೆ ಸುತ್ತಿಟ್ಕೊಂಡಿದ್ದೀವಿ ಅದನ್ನು ಫಸ್ಟು ಎಡ್ಜಲ್ಲಿ ಜೀರ್ಗುಂಡಿಕೆ ಹಾಕ್ಕೋಬೇಕು. ನೋಡಿ, ಈ ಥರ ಜೀರ್ಗುಂಡಿಕೆ ಹಾಕ್ಕೊಂಡ್ರೆ ಅದು ಲೂಸಾಗಿ ಎಳೆದ್ರೆ ಮತ್ತು ಟೈಟ್ ಮಾಡೋ ಥರನೂ ಇರಬೇಕು, ಲೂಸಾಗಿ ಎಳೆಯೋ ಥರನೂ ಸಹ ಇರಬೇಕು. ಅದು ಸ್ವಲ್ಪ ಬಟ್ಟೆ ಏನಿದೆ ಅದು ಲಾಕ್ ಮಾಡೋದು ಆಮೇಲೆ ಹೇಳ್ಕೊಡ್ತೀನಿ ನಾನು, ಅದರ ವಿಡಿಯೋದಲ್ಲಿದೆ. ನೋಡಿ, ಈಗ ನಾನು ಜಸ್ಟ್ ಅದನ್ನು ಒಂದು ಒಂದು ಬೆಟ್ಟಿಗಿಂತ ಚಿಕ್ಕದ ಸೈಜ್ ತೊಗೊಂಡಿದ್ದೀನಿ, ಆಯಿತಾ. ಫಸ್ಟು ಹಾಕೋರು ಲೂಸಾಗೇ ತೊಗೊಳ್ಳಿ. ಆ ಒಂದು ಫಸ್ಟು ಮನೆ ಅಂತ ಕೌಂಟ್ ಮಾಡ್ಕೊಳ್ಳಿ. ಅದನ್ನು ಕ್ರೋಶ ಕಡ್ಡಿ ಯೂಸ್ ಮಾಡಿಕೊಂಡು ಎರಡನೇ ಮನೆ, ಮೂರನೇ ಮನೆ, ನಾಲ್ಕು ಮನೆ ಈ ಥರ ತೊಗೋಬೇಕು. ಇವಾಗ ಫಸ್ಟ್ ಒಂದು ಮನೆಗೆ ನಾವು ಕ್ರೋಶ ಕಡ್ಡಿ ಹಾಕಿರ್ತೀವಿ, ಅದಾದಮೇಲೆ ಅದೇ ಮನೆಯಿಂದ ನಾವು ನೆಕ್ಸ್ಟು ಬಿಲ್ಡ್ ಮಾಡ್ತಾ ಹೋಗ್ತೀವಿ, ಆಯಿತಾ. ಈಗ ನಾವು ಇದನ್ನು ರೌಂಡ್ ತೊಗೋಬೇಕು, ಆ ಥರ ರೌಂಡ್ ಬರಬೇಕದು ಕ್ರೋಶ ಕಡ್ಡಿನಲ್ಲಿ. ಇವಾಗ ಎಷ್ಟು ಮನೆ ಇದೆ? ಒನ್ ಟೂ ತ್ರೀ ಫೋರ್, ಐದನೇ ಮನೆಯಿಂದ ಸ್ಟಾರ್ಟ್. ಮೂರನೇ ಮನೆಗೆ ನೀವು ಕ್ರೋಶ ಕಡ್ಡಿನ ಹಾಕಿ ಕೆಳಗಡೆಯಿಂದ ನಾವು ದಾರನ ತೊಗೊಂಡ್ರೆ ನಮಗೆ ಎರಡು ಮನೆ ಸಿಗ್ತಾ. ಇವಾಗ ಆ ಎರಡು ಮನೆನ ಏನು ಮಾಡ್ತೀವಿ, ದಾರ ತೊಗೊಂಡು ಲಾಕ್ ಮಾಡ್ತೀವಿ, ಇಷ್ಟೇ. ಅದಕ್ಕೆ ನಾನು ನಿಮಗೆ ಲಾಕ್ ಮಾಡೋದು ಹೇಳ್ಕೊಟ್ಟಿದ್ದು ಫಸ್ಟೇ. ನೋಡಿ, ನೆಕ್ಸ್ಟ್ ಮನೆಗೆ ನಾವು ಹಾಕಿದ್ವಿ ಕ್ರೋಶ ಕಡ್ಡಿನ, ಒಂದು ಮನೆ ತೊಗೊಂಡ್ವಿ, ಎರಡು ಮನೆ ಆಯಿತು, ಅದನ್ನು ಲಾಕ್ ಮಾಡಿದ್ವಿ. ನೋಡಿ, ಆ ಗಂಟಿದ್ರೂ ಪರವಾಗಿಲ್ಲ, ಪಕ್ಕಕ್ಕೆ ತೊಗೊಳ್ಳಿ. ಈ ಥರ ರೌಂಡ್ ಹಾಕ್ಕೋತಾ ಹೋಗಬೇಕು. ಸ್ವಲ್ಪ ಲೂಸಾಗೆ ಹಾಕ್ಕೊಳ್ಳಿ ಸ್ಟಾರ್ಟಿಂಗ್ ಕಲಿಯೋರು, ಇಲ್ಲಾಂದರೆ ಬುಟ್ಟಿ ಥರ ಬಂದ್ಬಿಡುತ್ತೆ. ಜಸ್ಟು ನೀವು ಮಾಡಬೇಕಾಗಿರೋದು ನೋಡಿ, ಸ್ಟೆಪ್ಸ್ ನೋಡ್ಕೊಳ್ಳಿ. ಫಸ್ಟು ಕ್ರೋಶ ಕಡ್ಡಿನ ನೆಕ್ಸ್ಟ್ ಮನೆಗೆ ಹಾಕಿ ಒಂದು ದಾರ ತೊಗೊಂಡು, ಅದಾದಮೇಲೆ ಕ್ರೋಶ ಕಡ್ಡಿಗೆ ದಾರ ತೊಗೊಂಡು ಅವೆರಡನ್ನ ಲಾಕ್ ಮಾಡಬೇಕು. ಈ ಐದು ಸ್ಟೆಪ್ಸನ್ನು ನೀವು ಕಂಪ್ಲೀಟ್ ಮಾಡ್ತಾಯಿದ್ದೀರಾ ಇಲ್ವಾ ಅಂತ ಸ್ಟಾರ್ಟಿಂಗ್ ಕೌಂಟ್ ಮಾಡ್ಕೊಂಡು ಮಾಡಿಬಿಡಿ, ಅದು ಈಸಿಯಾಗಿ ಬರುತ್ತೆ ನಿಮಗೆ. ಈಗ ನಿಮ್ಮ ನಮಗೆ ಆಲ್ಮೋಸ್ಟ್ ಇವಾಗ ನನಗೆ ನೋಡಿ ಒಂದು ರೌಂಡ್ ಕಂಪ್ಲೀಟ್ ಆಯ್ತು. ಈಗ ಆ ಜಡೆ ಎಣ್ದಿರೋ ಥರ ಏನು ಕಾಣಿಸ್ತಾ ಇದೆಯಲ್ವಾ, ಆ ಥರನೇ ಬರಬೇಕು ನಿಮಗದು. ಆವಾಗ ಮಾತ್ರನೇ ಅದು ನೀಟಾಗಿ ಬಂದಿದೆ ಅಂತ ಅರ್ಥ.
ಈಗ ನೆಕ್ಸ್ಟ್ ರೌಂಡ್ ಶುರು ಮಾಡ್ತಾಯಿದ್ದೀನಿ ನಾನು. ಕ್ರೋಶ ಕಡ್ಡಿನ ಜಸ್ಟು ಮನೆ ಒಳಗಡೆ ಹಾಕಿ ಇನ್ನೊಂದು ನಾನು ದಾರ ತೊಗೊಂಡ್ರೆ ನನಗೆ ಎರಡು ಮನೆ ಸಿಗುತ್ತೆ, ಅದನ್ನು ಲಾಕ್ ಮಾಡಬೇಕಷ್ಟೆ. ಇದನ್ನು ನೀವು ಆ ನಾಟ್ ಹಾಕೋದೇನು ನೀವು ಕಲಿತೀರಾ, ಆ ನಾಟ್ ಹಾಕೋದು ಕಲಿತ್ರೆ ಸಾಕು, ಈಸಿಯಾಗಿ ನೀವು ಮ್ಯಾಟ್ ಹಾಕೋಕ್ಕೆ ನಿಮಗೆ ಬಂದ್ಬಿಡುತ್ತೆ, ತುಂಬ ಈಸಿ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ಏನು ಗೊತ್ತಾ, ನಾನು ಲ ಆ ಥರ ಫುಲ್ಲು ಡೌನ್ಫಾಲ್ ಆದಾಗ ನನಗನ್ಸಿದ್ದು, ಓ ಏನೋ ಒಂದು ಮಾಡಬೇಕಲ್ವ, ಹೀಗೆ ಇದ್ದರೆ ಆಗಲ್ಲ, ಮಗು ಬೇರೆ, ಅವಳ ಭವಿಷ್ಯಕ್ಕೆ ಏನಾದರೂ ಒಂದು ಮಾಡ್ಬೇಕು, ಏನೋ ಒಂದು ಮಾಡಬೇಕಂತ ಅವತ್ತು ನನ್ನ ಮನಸ್ಸು ಓಡೋಕ್ಕೆ ಶುರು ಮಾಡ್ತು. ಎಲ್ಲಿವರೆಗೂ ಬಂದು ನಿಲ್ಲಿಸ್ತು ಅಂದರೆ ಈಗಲೂ ನಿಂತಿಲ್ಲ, <laughs> ಸ್ಟಿಲ್ ಈಗಲೂ ನಿಂತಿಲ್ಲ. ಅದಾದಮೇಲೆ ಟೈಲರಿಂಗ್ ಕಲಿತೆ. ಟೈಲರಿಂಗ್ ಒಂದು ಫೈವ್ ಇಯರ್ಸು ಟೈಲರಿಂಗ್ ಎಕ್ಸ್ಪೀರಿಯೆನ್ಸು, ಅಂಗಡಿ ಮಾಡಿ ಓಕೆ, ಪ್ರಾಫಿಟ್ ಚೆನ್ನಾಗೇ ಇತ್ತು, ಇನ್ಕಮ್ ಚೆನ್ನಾಗಿತ್ತು. ಬಟ್ ಆದರೆ ನನಗೆ ಹೆಲ್ತ್ ಇಶ್ಯೂಸ್ ಶುರುವಾಯಿತು. ಅಂದರೆ ವೆಯ್ಟ್ ಗೇನ್ ಆಯಿತು, ಹಾರ್ಮೋನಲ್ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಯಿತು. ಅದಾದಮೇಲೆ ಜಾಯಿಂಟ್ಸ್ ಪೇಯ್ನು. ಯಾಕಂದರೆ ಕೂತು ಕೆಲಸ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಮಗೆ ಗೊತ್ತಿರಲ್ಲ ಆಕ್ಟಿವಿಟೀಸ್ ಇಟ್ಕೋಬೇಕಂತ, ಯೋಗ ಎಕ್ಸಸೈಸ್ ಏನೋ ಒಂದು ಮಾಡಬೇಕು ಖಂಡಿತ. ನಾನು ಫಿಸಿಕಲಿ ತುಂಬ ವೀಕ್ ಆಗಿದೆ. ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಡಯಟ್ ಫಾಲೋ ಮಾಡಬೇಕು ಅಂದರೆ ಬ್ಯಾಲೆನ್ಸ್ಡ್ ಊಟ ಮಾಡಬೇಕನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಮದುವೆಗೂ ಮುಂಚೆ ಆದರೆ ಅಮ್ಮ ಬೈದು ತಿನ್ನಿಸೋರು, ಮದುವೆ ಆದಮೇಲೆ ಆ ಕೇರಿಂಗ್ ಇರಲ್ಲ ನಿಮಗೆ. ಅವಾಗ ಏನಾಗುತ್ತೆ, ಯಾರು ಕೇಳ್ತಾರೆ ನಿಮ್ಮನ್ನು, ನೀವು ತಿಂದಿಲ್ಲ ಅಂದರೆ ನಿಮ್ಮನ್ನು ಯಾರು ಕೇಳ್ತಾರೆ ಅಲ್ವಾ? ಸೊ ನನಗೆ ಹೆಂಗೆ ಅಂದರೆ ಇವಾಗ ಕೆಲವರು ಇರ್ತಾರಲ್ಲ ತರಕಾರಿಗಳನ್ನ ಸೈಡ್ಗಿಡೋರು, ಅವ್ರು ಕೇಳಿಸ್ಕೊಳ್ಳಿ, ಕರಿಬೇವು ತರಕಾರಿ ಇದನ್ನೆಲ್ಲ ಸೈಡ್ಗಿಡೋ ಅಂಥದ್ದು. ಏನು ತರಕಾರಿಗಳನ್ನೇ ಮುಟ್ತಾ ಇರಲಿಲ್ಲ, ಹಾಲು ಕುಡಿತಾ ಇರಲಿಲ್ಲ, ತುಪ್ಪ ತಿಂತಾ ಇರಲಿಲ್ಲ. ಈ ಥರ ಮಾಡ್ಕೊಂಡು ಏನಾಯಿತು, ಡಿಫಿಷಿಯನ್ಸಿ ಶುರುವಾಯಿತು, ಖರಾಬಾಗ್ಬಿಡ್ತು ಲೈಫು. ಆವಾಗ ಒಂದು ಸರಿ ಮತ್ತೆ ಅನ್ನಿಸ್ತು, ಯಪ್ಪ ನನ್ನ ಲೈಫ್ ಲಾಂಗ್ ನನ್ನ ಕೈಲಿ ಟೈಲರಿಂಗ್ ಮಾಡ್ಕೊಂಡು ನನ್ನ ಜೀವನ ಮಾಡೋಕ್ಕಾಗುತ್ತಾ? ಬಟ್ ಟೈಲರಿಂಗ್ ನಾನು ಎಷ್ಟು ಮಟ್ಟಿಗೆ ಕಲಿತೆ ಅಂದರೆ, ಒಂದು ಜಸ್ಟ್ ಒಂದು ಫೋಟೋ ಡಿಸೈನ್ ನೋಡಿದ್ರೆ ಆ ಡಿಸೈನ್ ಮಾಡೋ ಮಟ್ಟಕ್ಕೆ ಬಂತು ಸ್ಕಿಲ್ಲು. ಈಗಲೂ ನನ್ನ ನಾನೇನು ಕಂಪ್ಲೀಟಾಗಿ ಏನು ಅದನ್ನು ಬಿಟ್ಟಿಲ್ಲ, ನನಗೆ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಮಾನಸ ಮನೋಹರ್ ಅವರು ಏನಿದ್ದಾರೆ, ಅವರು ಸೀರಿಯಲಲ್ಲೆಲ್ಲ ಮಾಡ್ತಾರೆ. ಸೊ ಅವರಿಗೆ ಸುಮಾರು ಡಿಸೈನು ಮಾಡಿದ್ದೀನಿ. ಅವ್ರು ನನಗೆ ನನ್ನನ್ನು ಟೈಲರ್ ಅಂತ ಅವ್ರಿಗೆ ಯಾವತ್ತೂ ಕನ್ಸಿಡರ್ ಮಾಡಿಲ್ಲ, ನನ್ನ ಡಿಸೈನರ್ ಅಂತಲೇ ಅವರು ಹೇಳ್ಕೊತಾರೆ ಹೊರಗಡೆ. ಯಾವುದೇ ಡಿಸೈನ್ ಆದ್ರೂ ನಾನು ಇವತ್ತಿಗೂ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸು ಟೈಲರಿಂಗ್ ಕೂಡ ನನ್ನ ಕೈ ಹಿಡೀತು. ಆಮೇಲೆ ಒಂದು ಸರಿ ಅನಿಸಿದ್ದು, ಯಾಕೋ ಎಲ್ಲೋ ಒಂದು ಕಡೆ ಇಲ್ಲ, ಲೈಫ್ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ, ಆಗ್ತಾಯಿಲ್ಲ, ಜೀವನದಲ್ಲಿ ತುಂಬ ವಿಷಯಗಳನ್ನ ಸರಿ ಮಾಡ್ಕೋಬೇಕಿತ್ತು. ಆವಾಗ ಮತ್ತೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಇನ್ನೊಂದು ಡಿಸಿಷನ್ ತಗೊಂಡೆ, ಟೈಲರಿಂಗ್ ಬೇಡ, ನನ್ನ ಕೈಲಿ ಆಗಲ್ಲ, ಜೀವನ ಪೂರ ನನ್ನ ಕೈಲಿ ಈ ಥರ ಹೆಲ್ತ್ ಇಶ್ಯೂಸ್ ಇಟ್ಕೊಂಡು ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ಸರಿ ಓದೋಣ.
ಅಂತ ಅನ್ನಿಸ್ತು ಎಲ್ಲ ಒಂದು ಕಡೆ. ಅದು ಐಡಿಯಾ ಕೊಟ್ಟಿದ್ದು ನಮ್ಮಣ್ಣ. ಸೊ ಆಯಿತು, ಯಾಕಾಗಲ್ಲ, ನಾನು ನಾನು ಫಿಕ್ಸ್ ಆಗಿಬಿಟ್ಟೆ. ಅವ್ನು ಸುಮ್ಮನೆ ಕ್ಯಾಶುವಲಾಗಿ ಹೇಳ್ದ, ಬಟ್ ನನಗೆ ಇಲ್ಲ ಮಾಡಲೇಬೇಕು. ತುಂಬ ಯಾವ ಮಟ್ಟಕ್ಕೆ ನಾನು ಡಿಸಿಷನ್ ತೊಗೊಂಡೆ ಅಂದರೆ, ಫ್ಯಾಮಿಲಿನ ಎದುರು ಹಾಕ್ಕೊಂಡು ಆದರೂ ಪರವಾಗಿಲ್ಲ ಓದಬೇಕು ಅಂತ ತುಂಬ ಫೈಟೆಲ್ಲ ಮಾಡಿ ಆಯಿತು. ಅಡ್ಮಿಷನ್ನು ಆಯಿತು ಡಿಗ್ರಿಗೆ, ಕುವೆಂಪು ಕಾಲೇಜ್ ಬಾಗಲಗುಂಟೆ. ಒಂದು ವರ್ಷ ಮುಗಿದ ಮೇಲೆ ಅಂದರೆ ಪ್ರತಿಯೊಬ್ಬರು ಹೀಯಾಳ್ಸಿದ್ರು ಗೊತ್ತಾ, ಈ ವಯಸ್ಸಲ್ಲಿ ನೀನು ಓದಬೇಕಾ, ನಿನಗಾಗಲೇ ಮಗು ಆಗಿದೆ, ಇವಾಗ ನೀನು ಓದಬೇಕಾ, ಇವಾಗ ಏನು ದಬಾಕ್ತೀಯಾ, ಡಿಗ್ರಿ ಹಾಡ್ ಮಾಡಿರೋರೆಲ್ಲ ಬುಗ್ರಿ ಆಡ್ತಾಯಿದ್ದಾರೆ. ಈ ಥರ ಎಷ್ಟು ಡಿಮೋಟಿವೇಶನ್ ಸಿಕ್ತು ಅಂತಂದರೆ, ನನ್ನ ಸ್ಥಾನದಲ್ಲಿ ಬೇರೆ ಯಾರೇ ಇದ್ದಿದ್ದರು ಮತ್ತೆ ಟೈಲರಿಂಗ್ ಕಂಟಿನ್ಯೂ ಮಾಡಿರೋರು. ಬಟ್ ನಾನು ಇಲ್ಲ, ಒಂದು ಸರಿ ನಾನು ಕಾಲು ಮುಂದೆ ಇಟ್ಟಿದ್ದೀನಿ, ಹಿಂದೆ ತೆಗಿಬಾರ್ದು. ಏನೋ ಒಂದು ಹಠಕ್ಕೆ ದೊಡ್ಡದಾಗಿ ಓದ್ತೀನಿ ಅಂತ ಕಾಲೇಜಿಗೆ ಸೇರಿಕೊಂಡೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಎಷ್ಟೋ ರಾತ್ರಿಗಳು ನಂಗೆ ನಿದ್ದೆ ಬಂದಿಲ್ಲ. ಯಾಕೆ ಗೊತ್ತಾ, ಸಿಕ್ಸ್ ಇಯರ್ಸ್ ಗ್ಯಾಪು ಪಿ ಯುಗೂ ಡಿಗ್ರಿಗೂ ಎಲ್ಲ ಮರ್ತೋಗ್ಬಿಟ್ಟಿದೆ ಲೈಫಲ್ಲಿ. ಏನಂದರೆ ಏನೂ ಜ್ಞಾಪಕ ಇಲ್ಲ ನನಗೆ, ಓದಿರೋದ್ರ ಪ್ರಕಾರ ಏನಂದರೆ ಏನೂ ಜ್ಞಾಪಕ ಇಲ್ಲ. ಒಂದು ಬೇಸಿಕ್ ಥಿಂಗ್ಸ್ ಕೂಡ ನನಗೆ ಜ್ಞಾಪಕ ಇಲ್ಲ. ಎಲ್ಲ ಝೀರೋಯಿಂದ ಓದಬೇಕಾ, ನಂಬರ್ಸು, ಆಲ್ಫಬೆಟ್ಸು, ವರ್ಣಮಾಲೆ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಡಿಗ್ರಿಗೆ ಬಂದಿದ್ದೀನಿ ನಾನು. ಓ ಮೈ ಗಾಡ್, ಹೆಂಗಿತ್ತು ಸಿಚುವೇಶನ್ ಅಂದರೆ, ಆವಾಗ ಸರಿ ಇಲ್ಲ ಲೈಫಲ್ಲಿ ಏನೋ ಮಾಡಬೇಕು ಹಠ. ಆ ಹಠ ತಗೋತಾ ಇದ್ದಿದ್ದು ಹೇಗೆ ಗೊತ್ತಾ, ನಾನು ನನ್ನ ಮಗಳು ನನಗೆ ಒಂದು ಸರಿ ನಮ್ಮ ಅತ್ತೆ ಹತ್ರನೇ ನನ್ನ ಮಗಳು ಬೆಳೆದಿದ್ದು. ಫ್ಯಾಮಿಲಿ ಸಪೋರ್ಟ್ ಆಮೇಲೆ ಸಿಕ್ತು, ಒಂದು ವರ್ಷ ಆದಮೇಲೆ ನನಗೆ ಫ್ಯಾಮಿಲಿ ಸಪೋರ್ಟ್ ಸಿಕ್ತು. ನನ್ನ ಮಗಳನ್ನ ನಮ್ಮ ಅತ್ತೆ ನೋಡಿಕೊಂಡ್ರು. ಆಮೇಲೆ ಓದೋಕ್ಕೆ ಶುರು ಮಾಡಿದೆ. ಮನೇಲೂ ಆಮೇಲೆ ಆಯಿತು ನಿನ್ನಿಷ್ಟ, ಏನೋ ಮಾಡ್ತಾಯಿದ್ಯಾ ಮಾಡು ಅಂತ ಹೇಳಿ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಹಸ್ಬೆಂಡ್ ಆಗಿರ್ಬೋದು, ಅದ್ರಲ್ಲಿ ನಮ್ಮ ಅಮ್ಮನ ಸಪೋರ್ಟ್ ಅಂತೂ ತುಂಬಾ ಸಿಕ್ತು ಬಿಡಿ ನನಗೆ, ತುಂಬಾ ಸಿಕ್ತು. ಆಮೇಲೆ ಫ್ಯಾಮಿಲೀಲಿ ಒಂದು ವರ್ಷ ಎರಡು ವರ್ಷ ಡಿಗ್ರಿ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಎಲ್ಲೋ ಒಂದು ಕಡೆ ಹೋಪ್ ಬಂತು, ರಿಲೇಟಿವ್ಸ್ಗಾಗಿರ್ಬೋದು. ಆಮೇಲೆ ನಾನು ಮಾಸ್ಟರ್ಗೆ ಮಾಡಬೇಕಾದ್ರೆ ಆವಾಗ ಅಪ್ರಿಸಿಯೇಷನ್ ಶುರುವಾಯಿತು. ಓ ಇಲ್ಲ ನಂದಿನಿ, ಏನೋ ಮಾಡ್ತೀಯ ನೀನು, ಮಾಡು, ವೆರಿ ಗುಡ್, ನಿಂಗೆ ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ಹೇಳಿ ಆಮೇಲೆ ಸಪೋರ್ಟ್ ಸಿಕ್ತು. ಬಟ್ ಡಿಗ್ರಿ ಸ್ಟಾರ್ಟಿಂಗ್ ಸೇರ್ಕೊಂಡಾಗ ಮಾತ್ರ ಓ ಮೈ ಅದು ಲೈಫಲ್ಲಿ ಮರೆಯೋಕ್ಕಾಗಲ್ಲ ಆ ಡಿ ಡಿಮೋಟಿವೇಶನ್ಸ್ನ. ಅದು ಅದಾದಮೇಲೆ ನೆಕ್ಸ್ಟು ಮಾಸ್ಟರು ಆದಮೇಲೆ ಬಿ ಎಡ್ ಕೂಡ ಮುಗೀತು. ಬಿ ಎಡ್ ಮುಗಿದ್ಮೇಲೆ ಕಾಮಿಡಿ ಏನು ಗೊತ್ತಾ, ಇನ್ನೂ ಎಷ್ಟು ವರ್ಷ ಓದ್ತೀಯಾ, ಇನ್ನೂ ಬಿ ಎಡಲ್ಲಿ ಇದ್ದೀನಿ ನಾನು. ಡಿಗ್ರಿ ತ್ರೀ ಇಯರ್ಸ್ ಆಯಿತು, ಮಾಸ್ಟರ್ ಟೂ ಇಯರ್ಸ್ ಆಯಿತು, ಮತ್ತು ಬಿ ಎಡಿಗೆ ಬೇರೆ ಸೇರಿಕೊಂಡೆ. ಇನ್ನೂ ಎಷ್ಟು ವರ್ಷ ಓದ್ತೀಯಾ, ಇನ್ನೂ ಎಷ್ಟು ವರ್ಷ ಓದ್ತೀಯಾ, ಕೆಲ್ಸಕ್ಕೆ ಯಾವಾಗ ಹೋಗ್ತೀಯಾ? ಯಪ್ಪಾ ನಿಜ ಡಿಗ್ರಿ ಮುಗಿಸೋವರೆಗೂ ನನಗೆ ಗೊತ್ತಿರಲಿಲ್ಲ ಇಷ್ಟು ಟಾರ್ಚರ್ ಇರುತ್ತೆ ಅಂತ. ಹೇಗೆ ಅಂತಂದರೆ ಪ್ರತಿಯೊಬ್ಬರು ಕೆಲ್ಸಕ್ಕೆ ಯಾವಾಗ ಹೋಗ್ತೀಯಾ, ಹೆಂಗಿರುತ್ತೆ ಗೊತ್ತಾ ಅದು? ಪಾಪ ಡಿಗ್ರಿ ಮಾಡಿರೋ ಪ್ರತಿಯೊಬ್ಬರಿಗೂ ಈ ನೋವನ್ನ ಯಾರ ಕೈಲೂ ಹೇಳ್ಕೊಳಕ್ಕಾಗದೇ ಇರೋ ಸ್ಥಿತಿ ಇದು. ಕೆಲ್ಸಕ್ಕೆ ಹೋಗ್ಬೇಕಂತ ಪ್ರತಿಯೊಬ್ರಿಗೂ ಇರುತ್ತೆ, ಆದರೆ ನಾವು ಅಂದ್ಕೊಂಡಿರೋ ಕೆಲಸ ನಮಗೆ ಸಿಗಬೇಕಲ್ವ? ತುಂಬ ವಿಷಯಗಳನ್ನ ನೋಡ್ಕೋಬೇಕಾಗುತ್ತೆ. ಕೆಲಸ ಅಂದಿದ ತಕ್ಷಣ ಯಾವುದೋ ಒಂದಕ್ಕೆ ಹೋಗೋಕ್ಕಾಗುತ್ತಾ? ಯಾವುದೋ ಒಂದು ಕೆಲಸ ಮಾಡೋದಾದರೆ ಯಾಕೆ ಓದಬೇಕು? ಡಿಗ್ರಿ ಅಗತ್ಯ ಇಲ್ಲ ಯಾವುದೋ ಒಂದು ಕೆಲಸ ಮಾಡ್ತೀನಿ ಅನ್ನೋದಾದರೆ. ಕೆಲಸ ಮಾಡೋದಕ್ಕೇನು ಎಜುಕೇಷನ್, ಬೇಸಿಕ್ ಎಜುಕೇಷನ್ ಇದ್ದರೆ ಸಾಕು, ಎಸ್ ಎಲ್ ಸಿ ಇದ್ದರೆ ಸಾಕು, ಅದಕ್ಕೆ ಮೇಲೆ ಏನು ಅಗತ್ಯ ಇಲ್ಲ. ಸೊ ಫೈನಲಿ ಬಿ ಎಡ್ಡು ಮುಗಿದ್ಮೇಲೆ ಇನ್ನೂ ಒಂದು ನಾನು ಕೆಲಸ ಮಾಡಿದ್ದು ಅಂದರೆ ಮೇಕಓವರ್ ಸೇರಿಕೊಂಡೆ. ಸಾಲ ಮಾಡಾದರೂ ಸರಿಯೇ ಮೇಕಓವರ್ ಕಲೀಲೇಬೇಕಂತ ಅನ್ನಿಸ್ತು. ಮೇಕಪ್ ಆರ್ಟಿಸ್ಟ್ ಕೂಡ ಆದೆ. ಅವಾಗಂತೂ ಏ ನೀನು ಓದಿದ್ದೇನು, ನೀನು ಇವಾಗ ಮಾಡ್ತಾ ಇರೋದೇನು, ಏನು ಮಾಡ್ಬೇಕು ಅಂದ್ಕೊಂಡಿದ್ಯಾ, ಈ ಕ್ವೆಶನ್ಗಳಿಗೆ ಆನ್ಸರು ಎಲ್ಲೂ ಕೊಟ್ಟಿಲ್ಲ ಬಿಡಿ. ಯಾರಿಗೂ ಏನೂ ಆನ್ಸರ್ ಕೊಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಸುಮ್ಮನೆ ಅದು ಕಾಂಟ್ರವರ್ಸಿ ಆಗುತ್ತೆ. ಒಂದು ಸ್ಮೈಲ್ ಕೊಟ್ಬಿಟ್ಟು ಹ್ಞೂ ಏನೋ ಮಾಡ್ತೀನಿ ಅನ್ನೋ ಥರ. ಸೊ ಫೈನಲಿ ನಾನು ಸೈಡ್ ಬೈ ಸೈಡ್ ಹಾಗೆ ಜಾಬ್ಗೂ ಕೂಡ ರೆಸ್ಯೂಮೆಲ್ಲ ಹಾಕಿದ್ದೆ. ಸೊ ಜಾಬ್ ಕೂಡ ಸಿಕ್ತು. ನೆಕ್ಸ್ಟ್ ಮಂತಿಂದ ನಾನು ಜಾಬ್ ಕೂಡ ಹೋಗ್ತಾಯಿದ್ದೀನಿ. ಸೊ ಹಾಗಾದರೆ ಮೇಕಓವರ್ ಕಲ್ತಿದ್ದು ಯಾಕೆ? ಏನೋ ಒಂದು ಸ್ ಕಲಿಬೇಕನ್ನಿಸ್ತು, ಅದು ಒಂದು ಸೈಡ್ ಬಿಸ್ನೆಸ್ ಥರ ಇರಲಿ ಅಂತ ಅನ್ನಿಸ್ತು. ಸೊ ಇವಾಗ ನಾನು ಮ್ಯಾಟ್ ಹಾಕೋದು ಕಲ್ತಿದ್ದೀನಿ, ವೇಸ್ಟ್ ಆಗ್ತಾಯಿದೆಯಾ? ಟೈಲರಿಂಗ್ ಕಲ್ತಿದ್ದೀನಿ, ವೇಸ್ಟ್ ಆಗ್ತಾಯಿದೆಯಾ? ಮೇಕಓವರ್ ಕಲಿತಿ ಕಲ್ತಿದ್ದೀನಿ, ಅದು ಕೂಡ ವೇಸ್ಟ್ ಆಗಲ್ಲ. ಎಲ್ಲೋ ಒಂದು ಕಡೆ ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಕಲೀರಿ, ನೀವು ಏನೇ ಸ್ಕಿಲ್ ಕಲಿತ್ರೂ ನಿಮ್ಮ ಲೈಫ್ಗೆ ಖಂಡಿತ ಒಂದಲ್ಲ ಒಂದು ರೀತಿ ಹೆಲ್ಪ್ ಆಗುತ್ತೆ. ನೋಡಿ, ಫೈನಲಿ ನಮ್ಮ ಮ್ಯಾಟ್ ರೆಡಿ ಆಯಿತು ವಿತ್ my story. Please ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. Thank you.